ಗಾಯ್ಸ್, ಮಧ್ಯರಾತ್ರಿಯಿಂದ ಮಳೆ ಬರ್ತಾನೆ ಐತೆ. ನಿದ್ದೆ ಚೆನ್ನಾಗೇ ಬರುತ್ತೆ, ಆದರೆ ಬೆಳಗ್ಗೆ ಹೊತ್ತು ಎದ್ದೇಳಕ್ಕೆ ಆಗಲ್ಲ. ಇವಾಗಂತೂ ಎದ್ದಿದ್ದೀನಿ. ಇವಾಗ ಟೈಮ್ ಆ್ಯಕ್ಚುಲಿ 7:45. ಲಾಸ್ಟ್ ವ್ಲಾಗ್ ಎಲ್ಲ ನಿನ್ನೆನೆ ರಾತ್ರಿ ಎಲ್ಲ ಎಡಿಟ್ ಎಲ್ಲ ಮಾಡಿ ರಾತ್ರಿನೇ ಅಪ್ಲೋಡ್ ಮಾಡಿದ್ದೆ. ಬಟ್ ತಮ್ನೇಲ್ ಏನು ಎಡಿಟ್ ಏನು ಮಾಡಿರಲಿಲ್ಲ. ಇವಾಗ ಬನ್ನಿ, ಇವತ್ತಿನ ಡೇನ ಇವತ್ತು ಶುರು ಮಾಡೋಣ. ಐ ನಡಿಲ ನಡಿಲ ಆ ಕಡೆ ಒತ್ತ ಕಡೆ. ಈ ಶೂ ಎಲ್ಲ ಯಾಕೆ ಹಿಂಗೆ ತಗತ್ತಾನಪ್ಪ ನಮ್ಮ ಚಾರ್ಲಿ? ಯಾಕ್ಲೆ ಶೂ ಎಲ್ಲ ಹಿಂಗೆ ತಗತ್ಯಾ? ಹಾಂ, ಹ್ಞೂ ಹ್ಞೂ ತಡಿ ಇಟ್ಕೋತೀನಿ ತಡಿ, ಮಳೆ ಬತ್ತೈತೆ, ಸ್ವಲ್ಪ ತಡಿ ಇಟ್ಕೋತೀನಿ. ಇಲ್ಲಿ ನೋಡ್ರಪ್ಪ, ಮುಂಗಾರು ಮಳೆ ಹೆಂಗ್ ಬರ್ತೈತೆ, ನಿಂತೇ ಇಲ್ಲ.
ಏನು ಮಾಡ್ತಾ ಇದ್ದೀರಾ ಇನ್ನೇ?
ನಾನಾ?
ಹ್ಞೂ.
ಏನಿಲ್ಲ, TV news ನೋಡ್ತಾ ಇದ್ದೀನಿ.
ಟಿವಿಲಿ ಏನು ನೋಡ್ತಾ ಇದ್ದೀರಾ?
ಅದು mastmaga.com,
ಹೌದಾ?
mastmaga.com news channel.
News channel. ಏನು ಮಾಡ್ತಿದ್ದೀಯ ಚಿನ್ನೆ?
ನಾನಾ ರೆಕಾರ್ಡು ಕಾಲೇಜಲ್ಲಿ ಸ್ವಲ್ಪ ಬರ್ಕೊಳ್ಳೋದು ಕೊಟ್ಟಿದ್ರಾ, ಅದನ್ನ ಇವಾಗ ಬರ್ಕತಾ ಇದ್ದೆ.
ಏನು ರೆಕಾರ್ಡು? ಹ್ಞೂ, ಬರ್ಕೋ ಬರ್ಕೋ,
ನೀನೇನು ವ್ಲಾಗ್ ಮಾಡ್ತಿದ್ಯಾ?
ಶುರು ಮಾಡೋಣ ಅಂತ.
ಇದು ತಿಂಡಿ ಏನೋ ಮಾಡ್ತೀಯಾ?
ಮಗನ ಬದಲಿಗೆ ಅಮ್ಮ ಮಾಡೋಣ ಇಲ್ಲ ಅಂತ. ತಿಂಡಿ ಚಪಾತಿ ಮಾಡಲಾ ರೊಟ್ಟಿ ಮಾಡಲಾ?
ರೊಟ್ಟಿ ಅಮ್ಮ, ಮಸಾಲೆ ರೊಟ್ಟಿ ಮಾಡಮ್ಮ.
ಈಗ ಟೈಮ್ ಆಗುತ್ತೆ. ನಿನಗೆ ಎಷ್ಟು ಗಂಟೆ ಕಾಲೇಜ್ ಹೇಳು?
9:30.
ಈಗ 9 ಗಂಟೆ ಆಯ್ತಪ್ಪ.
ಸರಿ, ಮಾಮೂಲಿ ರೊಟ್ಟಿನೇ ಮಾಡು.
ಹ್ಞೂ,
ರೊಟ್ಟಿಗೆ ಏನು ಮಾಡ್ತೀಯ? ಚಟ್ನಿ ಮಾಡ್ತೀಯಾ?
ಒಂದು ಕೆಲಸ ಮಾಡ್ತೀನಿ, ರಾತ್ರಿಗೆ ರೊಟ್ಟಿ ಮಾಡ್ಕೊಡ್ತೀನಿ ಬಿಡು, ಮಸಾಲೆ ರೊಟ್ಟಿ.
ಮಸಾಲೆ ರೊಟ್ಟಿ.
ಹಾಂ ಆಯಿತಾ?
ಮತ್ತಿವಾಗ
ಈಗ ಬೇರೆ ಏನಾರು ತಿಂಡಿ ಹೋಗಿ ಪಟ ಪಟ್ಟನ್ ಮಾಡ್ತೀನಿ.
ಹಂಗಾರೆ ಉಪ್ಪಿಟ್ಬಿಟ್ಟು ಬೇರೆದು ಏನಾದರೂ ಮಾಡು.
ಆಯ್ತಾಯ್ತು ಆಯಿತು.
ಗೈಸ್, ನಮ್ಮಮ್ಮ ತಿಂಡಿ ಏನು ಮಾಡೋದು ಏನು ಮಾಡೋದು ಅಂತ ಕನ್ಫ್ಯೂಸ್ ಆಗಿ ಎಗ್ ರೈಸೇ ಮಾಡಿಬಿಟ್ರು ನೋಡಿ ಇಲ್ಲಿ. ಯಾವ ಗೇಮು? COD. PUBG ಆಡಲ್ವಾ? ಗೈಸ್, ತಿಂಡಿ ಮಾಡ್ಕೊಂಡು ಕಾಲೇಜ್ ಕಡೆ ಬಂದು ಬರೀ 1 ಅವರ್ ಕ್ಲಾಸ್ ಇತ್ತು. ಅದು 1 ಅವರ್ ಕ್ಲಾಸ್ ಎಲ್ಲ ಕೇಳ್ಬಿಟ್ಟು ಈಗ ಕ್ಯಾಂಟೀನ್ ಕಡೆಗೆ ಈಗ ಬಂದಿದ್ದೀವಿ. ಒಂದು ಅರ್ಧ ಗಂಟೆ ಬ್ರೇಕ್ ಇತ್ತು. ಯಾಕೋ ಇದ್ದೆ, ಹೋಗೋಣ? Arman, I will say one song, you should repeat that. ಹಾಂ, ಏ ಕಮ್ರೋ, ಸಿ ಸಿ ಮಳೆ, ಏ ಮಳೆ ನಾಡಿನ ಹೂವು ನೀ ನಾಚುತ್ತಿರುವೆಯಾ.
ರಿಯಾನ್ ರಿಯಾನ್ ರಿಯಾನ್
ಸೇ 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 ಬ್ರೋ, ಹೇಳ, ನೀನೇ ಹೇಳ ಆ ಸಾಂಗು.
ರಿಯಾನ್ ರಿಯಾನ್ ಏನಂದ? ನನಗೆ ಬರಲ್ಲ ಅಬ್ಬ, ಅವನಿಗೆ ಹೇಳ.
ಏ ಲೋ, ನಾನೇ ಹೇಳ್ಕೊಡ್ತೀನಿ, ನೀನು ಅದನ್ನ ರಿಪೀಟ್ ಮಾಡಷ್ಟೇ.
ಅವ್ನು ನಾನು ಹೇಳಿದ್ರೆ ಬರಲ್ಲ. ನಾನು ಹೇಳಿದ್ರೆ ಅಲ್ಲಿ ಬರಲ್ಲ, ಅವ್ನು ಅಂಡಮಾನಿಂದ ಬಂದಿರೋದು. ಅವ್ನು ಹೇಳಿದ್ರೆ ಕನ್ನಡ ಬೆಳಿತೈತೆ ಅನ್ಕೋತಾರೆ.
ಏ ಬ್ರೋ, ಓಕೆ ಸೇ ಬ್ರೋ. ಗೈಸ್, ಹಂಗಂತ ನೋಡಿ, ನಮ್ಮ ಕಾಲೇಜ್ ಹತ್ರ ಅಟ್ಟಿ ಕಾಫಿ ಮಾಡೋರೆ, ಅಟ್ಟಿ ಕಾಫಿ. ಬಟ್ ಅಲ್ಲಿ ಇದುವರೆಗೂ ಹೋಗಿಲ್ಲ. ಯಾಕೆ ಹೇಳಿ? ಇಷ್ಟೇ ಇಷ್ಟು ಕಾಫಿಗೆ 25 ರುಪೀಸ್ ಕೊಡಬೇಕು.
ಕಡಿಮೆ ಶುಗರ್ ತಗೊಳ್ಳಿ.
ಕಡಿಮೆ ಶುಗರಾ?
ಗೈಸ್, ಇಲ್ಲೇ ಹಟ್ಟಿ ಕಾಫಿ ಹತ್ರಕ್ಕೆ ಬಂದಿದ್ವಾ. ಆ್ಯಕ್ಚುಲಿ ಬೆಳಗ್ಗೆ ಹಂಗೆ ಕ್ಯಾಂಟೀನಲ್ಲಿ ಒಂದು ಟೀ ಕುಡ್ದಾದ್ಮೇಲೆ, ಏ ಇದು ನಂದಿದು, ಇದು ಶುಗರ್ಲೆಸ್ ಇದು.
ಅದ ನೀ ಮತ್ತೆ ಬಂದಿದ್ದು ಅಂತ.
ಆಯ್ತಾ?
ನೋಡ್ಲಿಲ್ಲ ಕಣ, ಬೇರೆ ನೋಡ್ಲಿಲ್ಲ.
ಆಚೆ ತಗೊಬರ.
ಸೌಂಡ್ ಮಾಡಿ, ಸೌಂಡ್ ಅವ್ರ ಮಾಡ್ದ ನೀನು ಸೌಂಡ್ ಬಂದ್ಬಿಟ್ರೆ.
ಆ ಚೇರ್ ನೋಡಿ ಇವಾಗ ಯಾರು ಯಾರು ಇದು ವಾಂತಿ
ಹಾ. ಓನ.
ಪ್ರಮೋಷನ್ ಮಾಡ್ಕೊಟ್ರೆ ಇನ್ನೊಂದೆರಡು ಫ್ರೀ ಕಾಫಿ ಕೊಡಿ ಅಂತ.
ಗೈಸ್, ಅದೇ ಬೆಳಗ್ಗೆ ಹಂಗೆ ಅಲ್ಲಿ ಕ್ಯಾಂಟೀನ್ ಹತ್ರಕ್ಕೆ ಹೋಗಿ ಅಲ್ಲಿ ಒಂದೊಂದು ಲೋಟ ಟೀ ಕುಡಿದ್ನ.
ಕಳಿಸ್ತೆ ರಾಘವ್,
ಆಮೇಲೆ ಮತ್ತೆ ಇವಾಗ ಟೈಮ್ ಈಗ ಎಷ್ಟು ಟೈಮು 3:45 ಆಗೈತೆ. ಇನ್ನು ಬರೀ ಇನ್ನು 1 ಅವರ್ ಕ್ಲಾಸ್ ಐತೆ.
ಕಳಿಸ್ತೆ ಕಣ.
ಅದೊಂದು ಕ್ಲಾಸ್ ಕೇಳ್ಬಿಟ್ಟು ಈಗ ಮನೆಗೆ ಹೋಗ್ಬೇಕು.
ಶುಗರ್ ಕೊಡು.
ಶುಗರ್ ಎತ್ಕೊ ಹಂಗೆ.
ಇಲ್ಲೇ ಇಲ್ಲಿ ಇಲ್ಲ.
ನೀನೇ ಶುಗರ್ ಇದ್ದಂಗಿದೆ, ನಿಂಗೆ ಯಾಕೋ ಶುಗರು?
ಲೋ, ಇದು ಅನನ್ಯ ಪಾಂಡೆ ಮತ್ತೆ
ನನಗೆ ಹೇಳಿದ್ದ.
ನಾನ್ ಕುಡಿಯಲ್ಲ ಕಣ ಕಾಫಿನ.
ಚೂರು ಕುಡಿ.
ನಿಜ ಲೋ, ನಾನು ಕಾಫಿ ಕುಡಿಯಲ್ಲ.
ಮತ್ತೆ
ಕುಡಿಯೋ, ಸ್ವಲ್ಪ ಕುಡಿಯೋ, ಚಳಿಗೆ ಚೆನ್ನಾಗಿರ್ತದೆ. ಹಾಕೋಣ. ಸಿ ಸಕ್ಕರೆ ಹಾಕಿದ್ದು.
ಸ್ವಲ್ಪ ಸೊಡ್ಡ ಕಣ, ಜಾಸ್ತಿ ಕಣ, ಡೆಂಗಿ ಬರ್ತದೆ ಭವಾನಿಗೆ.
ಸೊಳ್ಳೆ ಕಚ್ಚು ಅಂತಾನೆ.
ಎಲ್ಲ ಸೊಳ್ಳೆ ಬತ್ತಿ ಹಚ್ಚು ಅಂತ.
ಸಕ್ಕರೆ ಶುಗರ್ ಬಂದು ಸಿಗೋಯ್ತೀನಿ.
ಅಂದ್ರೆ ಇವಾಗ ಸಖತ್ತಾಗಿ ಓಡ್ತೈತ್ ಕಣ ಅದು. 4.4 ಮಿಲಿಯನ್ ಆಯ್ತಲ್ಲ. ಹಾ, ಅಲ್ಲೇ ಐತಾ?
ಈ ಕೆಳಗಡೆ ಫುಟ್ಬಾಲ್ ಕೋರ್ಟಿಗೆ ಹೋಯ್ತು.
ಅಲ್ಲಿ ಹೋಗ್ಬಿಟ್ಟು ನಗಣ ಸುಮ್ಮನೆ
ಅಲ್ಲ ಬಿಟ್ಟು ನಗರ ಚಂದ್ರ ಅಂತಾನೆ.
ಡ್ಯಾನ್ಸ್ ಮಾಡೋನು.
ಚಿರಂತ್, ನಿನ್ ಫ್ರೆಂಡ್ಸು ಅಲ್ಲಿ ಹಿಂದೆ. ಗೈಸ್, ಇಲ್ಲಿ ಸಖತ್ ಸೊಳ್ಳೆ ಐತೆ ಗಾಯ್ಸ್.
ಸಲ ಕಣ.
ಯಾಕೋ ಪ್ರಥಮ್ ನಗಾಡ್ತಿದ್ಯಾ?
ಬೇರೆಲ್ಲಪ್ಪ, ಹೇರ್ ಸ್ಟೈಲ್ ಚೆನ್ನಾಗಿ.
ಕಚ್ಚದಾಗ ನೆಗು ಬರುತ್ತೆ ನಿಂಗೆ.
ಹಟ್, ನನ್ನ ಫೋನ್ ಮಿರರ್ ಅನ್ಕಂಡ. ಹಾ, ಬ್ಯಾಗಿಗೆ ಹಾಕೊಡ್ತೀಯಾ? ಹ್ಞೂ, ಹಾಕೊಡತ್ಲಾಗೆ ನಂಗೂ ಇಟ್ಕೊಳಕ್ಕೆ ಹಿಂಸೆ. ಗೈಸ್, ಕಾಲೇಜಿಂದ ಡೈರೆಕ್ಟ್ ಆ್ಯಕ್ಚುಲಿ ಅವಾಗಲೇ ಮನೆಗೆ ಬಂದಿದ್ದೆ, ಆದರೆ ಸ್ವಲ್ಪ ಕೆಲಸ ಇತ್ತು ಅಂತ ವ್ಲಾಗ್ ಏನೂ ಮಾಡಿರಲಿಲ್ಲ. ಸೊ ಇವಾಗ ಮತ್ತೆ ಈಗ ವ್ಲಾಗ್ ಶುರು ಮಾಡಿದ್ದೀನಿ. ಇವಾಗ ಟೈಮ್ ಎಷ್ಟು, ಒಂದು 6:30 ಎಷ್ಟು ಆಗೈತೆ. ಚಲೋ, ಈಗ ಜಿಮ್ಮಿಗೆ ಈಗ ರೆಡಿ ಆಗಿದ್ದೀನಿ. ಕೊಡು ಅದ ಪಾರ್ಸಲ್ಲ. ಪಪ್ಪನ ಹತ್ರ 1,000 ದುಡ್ಡು ಇಸ್ಕೊಬಾ, ಸ್ಕೂಟಲ್ಲಿ ಪೆಟ್ರೋಲ್ ಇಲ್ಲ.
ಅದಕ್ಕೆ 1000 ರೂಪಾಯಿ ಬೇಕಾ?
ಹ್ಞೂ. ಓ, ಇದೇನಿದು ಪಂಚೆ? ಓ ತಡಿಯಪ್ಪ. ಹ್ಞೂ, ನೋಡಿಲ್ಲ.
ಪಪ್ಪ.
ಓ, ಪೆಟ್ರೋಲ್ ಐತೆ.
ನಿಮ್ಮ ಹೆಸರು?
ಹಾ, ಕ್ಯಾ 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 ಕ್ಯಾ, ಬೋಲ್ ಬೋಲ್. ಗೈಸ್, ಇವತ್ತು ಜಿಮ್ಮಲ್ಲಿ ವಾಲ್ಯೂಮ್ ಫುಲ್ ಕೊಟ್ಟವ್ರೆ.
मेरा मुंह मत दिखाओ।
ಕ್ಯಾ ಕ್ಯಾ
मेरा मुंह क्यों दिखा,
ಮೂ
फेस क्यों दिखा रहा तू?
क्योंकि तुम बहुत ब्यूटीफुल है.
ನಿನ್ನೆ ತೋರಿಸ್ತಿರೋದು ಒಂದೇ. ಹಾಗಾದ್ರೆ ಹಂಗೆ ವಿಡಿಯೋ ಮಾಡಿ. ನೀವು ಬರ್ತೀರಾ? ಸಾದಿಕ್ ಬಾಯ್, ಸೌಂಡ್ ಸೌಂಡು ಸೌಂಡ್ ಕೊಡೋದಲ್ವಾ? ಗೈಸ್, ವರ್ಕೌಟು ಮುಗೀತು. ಐದೈದು ವೇರಿಯೇಷನ್ ಮಾತ್ರ ಮಾಡ್ತಿರೋದು, ಜಾಸ್ತಿ ಅಲ್ಲ, ಜಾಸ್ತಿ ಮಾಡ್ತಿಲ್ಲ. ನಾಲ್ಕು ತಪ್ಪುರೆ ಐದು. ಇವತ್ತು ಅಷ್ಟೇ, ಈಗ ಚೆಸ್ಟು ಅಷ್ಟೇ. ಈಗ ಆಕ್ಚುಲಿ ಹೊಡೆದಿದ್ದೆ ಒಂದು ನಾಲ್ಕು ವೇರಿಯೇಷನ್ ಹೊಡೆದೆ ಅಷ್ಟೇ. ಆಮೇಲೆ ಮನೆಗೆ ಹೋಗೋದು ಏನೋ ಒಂದು 9:30 ಆಗುತ್ತೆ. ಆಮೇಲೆ ನಮ್ಮಮ್ಮನ ಮೇಲೆ ಬೈತಾರೆ. ಆಮೇಲೆ ಈಗ ನಾಲ್ಕು ವೇರಿಯೇಷನ್ ಆಯಿತು. ಶೂಸ್ ಎಲ್ಲ ಬಿಚ್ಬಿಟ್ಟು ಈಗ ಜಾಕೆಟ್ ಹಾಕೊಂಡು ಈಗ ಮನೆ ಕಡೆಗೆ ಹೋಗೋಣ. ಜೀವನ್, ಹೆಂಗಿತ್ತು ಇವತ್ತು ವರ್ಕೌಟು?
ಸೂಪರ್. ನಾಳೆ ಬರ್ತಾ ಇರ್ತೆ ಚೆಸ್ಟಿಗೆ.
ನಾಳೆ ಇದು ಶೋಲ್ಡ್ರು, ಇದು ನಾಳೆ ಪೈನ್ ಬರುತ್ತೆ ಅಂತ. ಆಕ್ಚುಲಿ ಲಾಸ್ಟ್ ಸಲ, ಹೋದ್ ಸಲ ಚೆಸ್ಟಿಗೆ ಹೊಡೆದಾಗ ಪೈನೇ ಬಂದಿರ್ಲಿಲ್ಲ ಗುರು ನೆಕ್ಸ್ಟ್ ಡೇ. ಅದು ಏನು ಪೈನ್ ಬರಲ್ಲ ಅಂದ್ರೆ, ನಾವು ಕ್ಲೀನಾಗಿ ಲೇಜಿ ತರ ಹೊಡೆದ್ರೆ ಪೈನ್ ಬರಲ್ಲ. ಇವತ್ತು ಕ್ಲೀನಾಗಿ ಹೊಡೆದಿದ್ದೀವಿ ಆಕ್ಚುಲಿ. ನಾಳೆ ಪೈನ್ ಪಕ್ಕ ಬರುತ್ತೆ. ಅದು ನಂಗೆ ಇವಾಗಲೇ ಫೀಲ್ ಆಗ್ತೈತೆ. ನಿಂಗೆ?
ಅವಾಗಲೇ ಫೀಲ್ ಆಯ್ತು ಅಲ್ಲಿ ಟೇಬಲಲ್ಲಿ.
ಈಗ ನಾನೇನೋ ಮನೆಗೆ ಹೋಗ್ತೀನಿ, ಅರೆ ನಮ್ಮ ಜೀವನ ಏನೋ ಮನೆಗೆ ಹೋಗಲ್ವಂತೆ.
ಕಾರ್ಡಿಯೋ ಮಾಡ್ಬಿಟ್ಟು ಮನೆಗೆ ಹೋಗ್ತೀನಿ.
ಅಯ್ ಸುಳ್ಳು, ಅದು ಯಾರಿಗೋ ಹೇಳ್ದಿ ಫೋನ್ ಮಾಡ್ತಿದ್ದಲ್ಲ, ಬಾಯ್ಲಿ ಫುಡ್ ಕೋರ್ಟಲ್ಲಿ ಮೀಟ್ ಆಗೋಣ ಅಂತ.
ಫೋನ್ ಮನೆಗೆ.
ಓ, ನಿಮ್ಮಮ್ಮ ವ್ಲಾಗ್ ನೋಡ್ತಾರಲ್ವಾ?
ಹ್ಞೂ.
ಓ, ಬಿಡು ಹಂಗಾರೆ, ಇದು ಕಟ್ ಮಾಡ್ತೀನಿ.
ಇರ್ಲಿ, ಏನಾಗಲ್ಲ.
ಒಪ್ಕೋತಾರೆ ಅಂತ್ಯಾ?
ಏ.
ಗೈಸ್, ಮನೆಗೆ ಬಂದೆ. ಏನೋ ನಮ್ಮಮ್ಮ ತರಕಾರಿ ಏನೇನೋ ತಗೊಬರಕ್ ಕೇಳಿದ್ರು.
ನಾನೇನು ಹೇಳಿಲ್ಲ.
ಕ್ಯಾರೆಟು, ಬೀಟ್ರೂಟು, ತೊಂಡೆಕಾಯಿ ಏನೋ. ನಾಳೆ ಬೆಳಗ್ಗೆಯಿಂದ ನಮ್ಮಮ್ಮ ಏನೋ ಡಯಟ್ ಏನೋ ಮಾಡ್ತಾರಂತೆ. ಏನೋ ತಿಂಡಿ ಏನೋ ತಿನ್ನಲ್ವಂತೆ, ಬರೀ ತರಕಾರಿ ಏನೋ ತಿಂತಾರಂತೆ.
ನಾನು ಇವಾಗ ಅದು ನೀನು.
ಸರಿ ಒಲಿ, ನಿಂಗೆ ಮಾಡ್ಕತಿಯಲ್ಲ, ಅವಾಗ ನಂಗೂ ಸ್ವಲ್ಪ ಮಾಡಿಕೊಡು.
ನಾನು ತಿಂತೀನಿ ಹಂಗೆ.
ಗೈಸ್, ನಮ್ಮ ಚಾರ್ಲಿ ಯಾಕೋ ಸ್ವಲ್ಪ ಅಳ್ತವನೆ. ಅಳ್ತವನೆ ಅಂದರೆ ಸೌಂಡ್ ಮಾಡ್ತವನೆ, ಬಾಯ್ ಹಿಡ್ಕ ಅಂತ. ಇನ್ನೊಂದು ಇವಾಗ ಹಾಂ ಹಾಂ ಕೊಯ್ಲು ಕೊಡ್ತವನೆ.
ಕೊಯ್ಬಿಡ್ತಾವನೆ.
ನಡಿ, ಹ್ಞೂ ನಡಿ. ಈಗ ಇದನ್ನ ಬೆಲ್ಟಲ್ಲಿ ಇಟ್ಕೊಳ್ಳೋದು. ಗೈಸ್, ನಾಯಿಗಳಿಗೆ ರಾತ್ರಿ ಹೊತ್ತು ಕಣ್ ಕಾಣುತ್ತೋ ಇಲ್ವೋ ಕಮೆಂಟ್ ಮಾಡಿ. ಯಾರ್ಯಾರು ಸರಿಯಾಗಿ ಆನ್ಸರ್ ಮಾಡ್ತೀರಾ ಅಂತ. ಆ್ಯಕ್ಚುಲಿ ನನಗೆ ಆನ್ಸರ್ ಗೊತ್ತು, ಬಟ್ ಅದು ನನಗೆ ಹೆಂಗೆ ಗೊತ್ತು ಅಂದರೆ ನಮ್ಮ ಚಾರ್ಲಿಯಿಂದನೇ ನನಗೆ ಆನ್ಸರ್ ಗೊತ್ತಾಗಿದ್ದು. ಓಕೆನಾ? ಕಮೆಂಟ್ ಮಾಡಿ, ನಾಯಿಗಳಿಗೆ ಕಣ್ ಕಾಣುತ್ತೋ ಅಥವಾ ಕಾಣಲ್ವೋ ಅಂತ. ಪಾಪ, ನಿಮಗೊಂದು ಕ್ವಶನ್ನು. ರಾತ್ರಿಗೆ ನಾಯಿಗಳಿಗೆ ಕಣ್ ಕಾಣುತ್ತೋ ಇಲ್ವೋ?
ಕಾಣುತ್ತೆ ಮಗನೇ.
ಕಾಣುತ್ತಾ? ನೋಡೋಣ, ಇದನ್ನ ಪಬ್ಲಿಕ್ಕಿಗೆ ಕೇಳಿದ್ದೀನಿ, ಅವರು ಏನು ಹೇಳ್ತಾರೆ ಅಂತ.
ಕಾಣುತ್ತೆ ಮಗನೇ. ಅವಕ್ಕೆ ಏನು ಗೊತ್ತಾ, ಈ ರಿಫ್ಲೆಕ್ಟರ್ ಥರ ಅವಕ್ಕೆ ಕಣ್ಣಲ್ಲಿ ಇದಿರುತ್ತೆ, ಪವರ್ ಇರುತ್ತೆ.
ಹಾಂ, ಹೌದಾ?
ಹ್ಮ್.
ಹಾಂ, ಸುಳ್ಳು ಅನ್ಸುತ್ತೆ.
ಇಲ್ಲ, ಕಾಣುತ್ತೆ ಕಣ್ಣು ಮಗನೇ.
ಹೌದಾ? ಅಮ್ಮ, ಏನಮ್ಮ ಮಾಡ್ತಿದ್ಯಾ?
ಪಾತ್ರೆ.
ಇದು ನಿಂಗೊಂದು ಕ್ವಶನ್, ನಾಯಿಗಳಿಗೆ ರಾತ್ರಿ ಹೊತ್ತು ಕಣ್ ಕಾಣುತ್ತೋ ಇಲ್ವೋ?
ಕಾಣುತ್ತೆ.
ಎಲ್ಲ ಈ ಕಡೆ ತಿರ್ಗೇಳು, ಕಾಣುತ್ತಾ?
ಕಾಣುತ್ತೆ.
ಇದೇ ಕ್ವಶನ್ ಪಬ್ಲಿಕ್ಕಿಗೆ ಕೇಳಿದೀನಿ, ನೋಡೋಣ ಅವ್ರೇನು ಹೇಳ್ತಾರೆ ಅಂತ.
ಮಗನೇ, ನಾಯಿ ಕಣ್ಕಾಣಲ್ವಾ?
ನೋಡೋಣ ತಗ. ಈ ನೀ ನಿಂಗೆ ಹೆಂಗಪ್ಪ ಗೊತ್ತು?
ರಾತ್ರಿ ಹೊತ್ತು ಬೊಗ್ಳುತ್ತೆ ತಾನೆ?
ಹ್ಞೂ, ರಾತ್ರಿ ಹೊತ್ತು ಅದೇನು ನೋಡಿ ಬಗ್ಲುತ್ತದೋ. ಇದು ಈಗ ಊಟ, ನಂಗೆ ಊಟ ಬೇಡ, ಇದು ಅಂಬ್ಲಿಕಲ್ ಕೊಡು ಸಾಕು.
ನಾಯಿಗಳಿಗೆ ಈ ಕಣ್ಣು ಅನ್ನೋದು ಇದ್ರೆ, ಅದೊಂದು ಪವರ್ ಇದ್ರೆ, ಸ್ಮೆಲ್ ಮೇಯ್ನ್ ಅವಕ್ಕೆ.
ಹ್ಮ್ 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 ಹ್ಮ್
ಸ್ಮೆಲ್ ಇದೆಯಲ್ಲ, ಸ್ಮೆಲ್ ಬಹಳ ಗ್ರಹಿಸ್ತವೆ.
ಹ್ಮ್. ಅಮ್ಮ, ನೀನೇನ ಪಪ್ಪಂಗೇನೋ ಕತೆ ಹೇಳ್ತಿದ್ದಲ್ಲ, ಏನ್ ಕತೆ? ಹಾ ಹಾ
ಅದೆಲ್ಲ ನಮ್ಮ ಅವ್ವ ಅಂದ್ರೆ ಅಜ್ಜಿ, ಪಾರ್ವತಜ್ಜಿ ಐತಲ್ಲ,
ಹ್ಮ್ ನಿಮ್ಮಜ್ಜಿ ಅನ್ನು.
ಹಾಂ, ಅದೆಲ್ಲ ಗಂಡಸ್ರಿಗೆ ಕೈಗೆ ಹಿಂಗೆ ತಟ್ಟೆ ತಗೊಂಡು ಹೋಗ್ಬಿಟ್ಟು ಅಥವಾ ಹಿಂಗೆ ಹಿಂಗೆ ಪಾತ್ರೆ ತಗೊಂಡೋಗಿ ಚೊಂಬಲ್ಲಿ ನೀರು ತಗೊಂಡೋಗಿ ಕೈ ನೀರು ಕೊಡುವು.
ಹ್ಮ್ ಹ್ಮ್, ಇವಾಗ್ಲೂ ಅಲ್ಲಿ ಮಳಲಿಗೆ ಹೋದ್ರೆ ಹಂಗೆ ಮಾಡೋದು ಒಂದೊಂದು ಟೈಮ್ ಅಜ್ಜಿ.
ಅಜ್ಜಿ.
ಹಾಂ,
ಈಗ ಯಾರು ಈಗಿನ ಹೆಂಗಸುಗಳು
ಈಗ ನಾವೀಗ ಅದನ್ನೇ ಫಾಲೋ ಮಾಡೋಣ. ಈಗ ನಾನು ಟಿವಿ ನೋಡ್ತಿರ್ತೀನಿ, ನೀನೀಗ ಹಂಗೆ ತಗೋಬಾ.
ಬಾ.
ಹಾಂ, ತಗೋಬರ, ನಾವೀಗ ಅದನ್ನೇ ಫಾಲೋ ಮಾಡೋಣ.
ನಾನೇ ಕತ್ ಫಾಲೋ ಮಾಡೋಣ, ಲೈಟ್ ಆಫ್ ಮಾಡಲ್ಲಿ ಡೈನಿಂಗಲ್ಲಿ.
ಹ್ಞೂ, ಯಾಕೆ ನಮ್ಮ ಅಲ್ಲ, ಈಗೀಗ ನಿಮ್ಮ ಅಜ್ಜಿಯವರೆಲ್ಲರೂ ಈಗ ಹಂಗೆ ತಾನೇ ಮಾಡ್ತಿದ್ದಿದ್ದು, ಈಗ ನಾವೀಗ ಅದನ್ನ ಫಾಲೋ ಮಾಡೋಣ ಬಾ.
ಅವ್ರು ಮಾಡ್ತಿದ್ರು ಆಗ. ಅವರು ಹೊಲದಲ್ಲಿ ಹೋಗಿ ಗೇಯ್ಕೊಂಬರೋರು, ನೀನು ಜಿಮ್ಮಲ್ಲಿ ಹೋಗಿ ಗೇಯ್ಕೊಂಬರ್ತೀಯಲ್ಲ
ಕಾಲೇಜಲ್ಲಿ ಇದು ಮಾಡಲ್ವೇನಪ್ಪ?
ಹ್ಞೂ, ನಿನ್ನ ಮದುವೆ ಆದ್ಮೇಲೆ ನಿನ್ನ ಹೆಂಡತಿ ಕೈಲ ಮಾಡಿಸ್ಕೊಳ್ಳೋ ನಡಿ.
ಓ, ಅವಳೇನು ಇವಾಗಲೇ ಮಾಡ್ತಾಳೆ.
ನಿನ್ನ ಜನ್ಮಕ್ಕೂ ಅಷ್ಟೆ.
ಓಕೆ, ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ guys. Thank you for watching.
And on and on we'll go.